ನಮಸ್ಕಾರ, ನನ್ನ ಹೆಸರು ಜುಬೇದಾ ಬೇಗಂ. ನಾನು ಮಾತೆಂಬುದು ಜ್ಯೋತಿರ್ಲಿಂಗ ಈ ಒಂದು ತರಬೇತಿಯ ಕುರಿತು ಹೇಳ್ಬೇಕು ಅಂತಂತಂದ್ರೆ, ಸರ್ವಜ್ಞನೆಂಬುವನು ಗರ್ವದಿಂದಾದವನೇ, ಎಲ್ಲರೊಳಗೊಂದು ನುಡಿ ಕಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ ಅನ್ನುವಂತೆ ಈ ಒಂದು ತರಬೇತಿಯಲ್ಲಿ ನಾವು ಅತ್ಯುತ್ತಮ ಟ್ರೈನರ್ಸ್ಗಳ ಮೂಲಕ ಮಾತು ಹೇಗಿರ್ಬೇಕು ಅನ್ನುವಂತ ಒಂದು ವಿಷಯವನ್ನ ಕಲ್ತಿದ್ದೇವೆ. ಸತೀಶ್ ಸರ್, ಮಹೇಶ್ ಸರ್, ಆಮೇಲೆ ನಾಗರಾಜ್ ಬಿಷ್ಣು ಸರ್, ಸತ್ಯವತಿ ಮೇಡಮ್ ಅವರು, ಪೂರ್ಣೇಶ್ ಸರ್ ಅವರು ಸಾಕಷ್ಟು ವಿಷಯಗಳನ್ನ ಹೊತ್ತು ತಂದ್ರು. ಅವುಗಳಲ್ಲಿ ನಾವು ಅಳವಡಿಸ್ಕೊಳ್ಳುವಂತ ಹಲವಾರು ವಿಷಯಗಳಿದ್ವು. ಅವುಗಳನ್ನ ನಮ್ಮ ಭಾಷಣ ಕಲೆಯಲ್ಲಿ ನಾನು ಮುಂದಿನ ದಿನಗಳಲ್ಲಿ ಅಳವಡಿಸ್ಕೊಳ್ಳುವಂತ ಒಂದು ಅವಕಾಶ ನನಗೆ ಈ ತರಬೇತಿಗೆ ಜಾಯಿನ್ ಆಗಿದ್ದಕ್ಕೆ ಸಿಕ್ತು ಅಂತ ನನಗೆ ಅನ್ಸುತ್ತೆ. ಒಂದ್ ವೇಳೆ ಈ ತರಬೇತಿಗೆ ಜಾಯಿನ್ ಆಗದೆ ಇದ್ರೆ ನಾನು ಬಹಳಷ್ಟು ಲಾಸ್ ಮಾಡ್ಕೊಂತಿದ್ದೆ ಅಂತ ನನಗೆ ಅನ್ಸುತ್ತೆ. ಇಲ್ಲಿ ಕೊಡುವಂತಹ ಅಸೈನ್ಮೆಂಟ್ಸು, ಬ್ರೈನ್ ಸ್ಟಾರ್ಮಿಂಗ್ ಆಕ್ಟಿವಿಟೀಸ್ ಎಲ್ಲ ಒಂದಕ್ಕಿಂತ ಒಂದು ಉತ್ತಮವಾಗಿದ್ವು. ಕತೆಗಳನ್ನ ಹೇಗ್ ಬಳಸ್ಬೇಕು, ಆಮೇಲೆ ಜೋಕ್ಸ್ ಎಷ್ಟು ಬಳಸ್ಬೇಕು, ಎಲ್ಲಿ ಬಳಸ್ಬೇಕು, ಆಮೇಲೆ ಅಂತ್ಯ ಆದಿ, ಭಾಷಣದ ಅಂತ್ಯ ಆದಿ.